ಕೆಂಪೇಗೌಡಗೆ ಮುಳಬಾಗಿಲು ತಾಲೂಕಿನ ಒಕ್ಕಲಿಗರ ಕುಲಬಾಂಧವರಿಗೂ ಮತ್ತು ನಮ್ಮ ಇಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಮಹಿಳಾ ಕುಲಬಾ ಒಕ್ಕಲಿಗರ ಕುಲಬಾಂಧವರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಒಂದು ಈ ಕಾರ್ಯಕ್ರಮ ಮಾಡಬೇಕಂದ್ರೆ, ಮೊನ್ನೆ KOLAR ಲ್ಲಿ ಸ್ವಾಮೀಜಿ ಕರೆಸಿದ್ದಾಗ, ಸ್ವಾಮೀಜಿ ಕರೆದಾಗ ಅಲ್ಲಿ ವಿವರಣೆಯಾಗಿ ತಿಳಿಸುವಾಗ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ನಮ್ಮ ಕುಲಬಾಂಧವರು ಹೋಗಿದ್ದವು. ಅಲ್ಲಿ ಯಾವ ಥರ ನಡಿಬೇಕು, ಯಾವ ಥರ ನೀವು ಸಮೀಕ್ಷೆ ಮಾಡಬೇಕು ಅಂತೇಳಿ ನಮಗೆ ತಿಳಿಸ್ಕೊಟ್ರು. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಮ್ಮ ನಾಯಕರು, ಕುಲಬ ನಾಯಕರೆಲ್ಲೂ ನಾವು ಹದಿನೆಂಟನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸುಮಾರು ಒಂದು ಸಾವಿರ ಕುಲಬಾಂಧವರು ಬಂದು, ಸಾವಿರ ಕುಲಬಾಂಧವರು ಬಂದಾಗ ಇವತ್ತು ನಾವು ನೂರೈವತ್ತು ಜನ ಹೋಗಿ ಬಂದಾಗ ಇವತ್ತು ಸಾವಿರದ ಸಾವಿರ ಐವತ್ತು ಜನ ನಮ್ಮ ಕುಲಬಾಂಧವರು ಬಂದಿದ್ದಾರೆ. ಅದೇ ಸಾವಿರ ಸಾವಿರದ ಐವತ್ತು ಕುಲಬಾಂಧವರು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ನಮ್ಮ ಕುಲಬಾಂಧವರಿಗೆ ನೀವು ಇಲ್ಲಿಂದ ಎತ್ಕೊಂಡು ಹೋಗಿ ತಿಳಿಸ್ತೀರಿ. ಏನಂತೆ ಈ ಸಮೀಕ್ಷೆ ಹೆಂಗೆ ನಡಿಬೇಕು, ಯಾವ ಥರ ನಡಿಬೇಕು, ಯಾವ ಥರ ಬರ್ಸ್ಬೇಕು ನಾವು ಅಂತ. ಇವತ್ತು ನಮ್ಮ ಜಾತಿ ಒಕ್ಕಲಿಗ, ಉಪಜಾತಿ ಒಕ್ಕಲಿಗ ಅಂತ ಅದೇ ಬರ್ಸ್ಬೇಕು. ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಏನಿದ್ರೆ ಅದೇ ಬರ್ಸ್ಬೇಕು. ನಾವು ಸಾಲ ಇದ್ದೀವಿ ಅಂದ್ರೆ ಸಾಲನೇ ಬರ್ಸ್ಬೇಕು, ಏನು ಪದಕ್ಕೇನಿಲ್ಲ. ನಮ್ಗೆ ಏನು ಅಷ್ಟ ಇಷ್ಟ ಇದೆ ಅಂದ್ರೆ ಅಷ್ಟು ಬರ್ಸ್ಬೇಕು. ನಮ್ಗೆ ಯಾವ್ದು ಇದೆಯೋ ಇನ್ಕಮ್ ಏನಿದೆ ಅದು ಬರ್ಸ್ಬೇಕು. ಓದಿನಲ್ಲೂ ಅಷ್ಟೇ, ಇವಾಗ ಸ ವೆಂಕಟೇಶ್ ಸರ್ ಹೇಳಿದ್ರು, ನಾವು ಫೈಲ್ ಆಗಿದ್ರು ಪಾಸ್ ಆಗಿದೆ ಅಂತ ಬರ್ಸ್ಬಾರ್ದು, ಫೈಲ್ ಅಂತ ಬರ್ಸ್ಬೇಕು. ನಾವು ಎಷ್ಟುವರೆಗೂ ನಾವು ಎಜುಕೇಶನ್ ಮಾಡಿದ್ರು ಅಷ್ಟೇ ಬರಬೇಕು. ಉದಾಹರಣೆಗೆ ಒಂದು ನಮ್ಮ ನಮ್ಮ ತಾಲೂಕು ತಗೊಳ್ಳೋಣ, ಇವಾಗ ಆಲಂಗೂರು ಶಿವಣ್ಣವ್ರದ್ದು ಒಂದು ಇದು ತಗೊಳ್ಳೋಣ, ಜೋಡಿದಾರರು ಅಂತ ಇದ್ರು. ಜೋಡಿದಾರ ಅಂತ ಇದ್ರೆ ಅವ್ರ ತಾತ ನೂರೈವತ್ತು ಎಕರೆ ಇತ್ತು.
ಅವ್ರಿಗೆ ನಾಲ್ಕು ಮಕ್ಕಳು, ಅವ್ರಿಗೆ ನಲವತ್ತು ಮಕ್ಕಳು. ಅವ್ರು ಲಾಸ್ಟಲ್ಲಿ ಬಂದಿರೋ ಹತ್ತು ಎಕರೆ ಯಾರಿಗೆ? ಶಿವಣ್ಣವ್ರಿಗೆ. ನಾವೇನ್ ಮಾಡ್ತೀವಿ, ನಮ್ಮ ತಾತನಿಗೆ ನೂರೈವತ್ತು ಎಕರೆ, ನನಗೂ ನೂರೈವತ್ತು ಎಕರೆ, ನನ್ನ ಮಗನಿಗೂ ನೂರೈವತ್ತು ಎಕರೆ ಅಂತ ಬರ್ಸ್ತಾ ಇದ್ವಿ. ಯಾಕಂದ್ರೆ ನಮ್ದೇ ಅಲ್ಲ, ನಮ್ಮ ತಾತದೇ ಅಲ್ವಾ ಅದು. ಅದೇ ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು. ಸಾಲ ಇದ್ರೆ ಸಾಲ ಬರ್ಸೋಣ, ಏನಿಲ್ಲ. ನಮ್ಮ ಮನೆಯಲ್ಲಿ ಏನಿದೆ, ಒಂದು ಕುರಿಗಳಿದೆ, ಕುರಿಗಳು ಬರ್ಸೋಣ. ಏನು ನಾವು ಕುಲಿ ಇದು ಮಾಡತ್ತ ವ್ಯವಸಾಯ ಮಾಡೋರು ನಾವು ಥರ ಎಜುಕೇಷನ್ನು ಇವತ್ತು ಯಾವ ಥರ ನಾವು ನಮ್ದು ಇದು ಅದೇ ಥರ ಸಮೀಕ್ಷೆಯಲ್ಲಿ ಬರ್ಸ್ಬೇಕು. ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗಳಿಗೆ ಹೋಗಿ ಈ ಥರ ಈ ಥರ ಬರ್ಸ್ಬೇಕು ಅಂತ ನಾವು ಅವರು ನಾವು ಯಾರು ಹೋಗ್ಲಿಲ್ಲ ಅಂದ್ರೆ ಅವ್ರು ಬರ್ಕೊಂಡು ಹೋಗ್ತಾರೆ. ಆದ್ರೆ ನಮ್ಮ ಜೊತೆಯಲ್ಲಿ ನಾವಿದ್ರೆ ಅವ್ರೇನು ಬರೆಯೋಕ್ಕಾಗಲ್ಲ. ಓನ್ಲಿ ಒಕ್ಲಿಗ ಅಂದ್ರೆ ಅದು ಬರ್ಸ್ತೀವಿ ನಾವು, ಬೇರೆ ಯಾವುದು ಬರ್ಸೋಕ್ಕಲ್ಲ. ಅವಾಗ ಏನು ಹೇಳ್ತಾರೆ, మేము ಅದೇ మేము ಇದೆ ಅಂತ ಹೇಳ್ತಾರೆ, ಅದೆಲ್ಲ ಬೇಡ. ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆಯಲ್ಲಿ ನಡಿಬೇಕಂದ್ರೆ ನಿಮ್ಮೆಲ್ಲರ ಒಂದು ಇದಿರಬೇಕು. ಅದೇ ರೀತಿ ನಮ್ಮ ಮಹಿಳೆಯರು ಕೂಡ ಸಹ ಊರಿನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ ನಾಲ್ಕು ಜನ ಹೋಗಿ ಯಾವ ಥರ ಹೇಳಿದಾರೋ, ಯಾವ ಥರ ಕಾನೂನು ಪ್ರಕಾರ ಬಂದಿದೆಯೋ ಅದೆಲ್ಲ ನಾವು ಕರೆಕ್ಟಾಗಿ ನಮ್ಗೆ ಏನಿದೆ ಅದು ಬರ್ಸಿ ಒಂದು ಸಮೀಕ್ಷೆಯಲ್ಲಿ ಒಂದು ಯಶಸ್ವಿ ಮಾಡೋಣ. ಇದಕ್ಕೆ ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ಥರ ಹೇಳ್ತಾರೆ, ಯಾವ ಥರ ಇದು ನಮ್ಗೆ ನಮ್ಗೆ ಏನಿದೆಯೋ ಅದೇ ಬರ್ಸ್ಬೇಕು, ನಾವು ಆ ಥರ ನಡ್ಸ್ಕೊ ಹೋಗ್ಬೇಕು ಅಂತೇಳಿ ಈ ಥರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧರು ಎಲ್ಲರೂ ಹೇಳ್ತಾರೆ. ಹೇಳಿದ್ದು ಎಂತೆ ಅಂದ್ರೂ ಶಪೇದ ಹೋಗ್ತೇನಪ್ಪ ಅಂತಂತಲ್ಲ, ಒಬ್ಬೊಬ್ರು ಹೇಳೋದು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದನ್ನು ಹೇಳಿ ಯಾವ ಥರ ಇವತ್ತು ಇವಾಗ ಒಂಥರ ಜಮೀನ್ ಥರ ಹೇಳ್ತಾರೆ, ಇನ್ನೊಬ್ರು ಉದ್ಯೋಗ ಥರ ಹೇಳ್ತಾರೆ, ಇನ್ನೊಂಥರ ವ್ಯವಸಾಯ ಥರ ಥರ ಹೇಳ್ತಾರೆ, ಎಲ್ಲದರಲ್ಲಿನೂ ಹೇಳ್ತಾರೆ. ಅದೆಲ್ಲನೂ ಸುಮಾರು ಅರವತ್ತು ಕಾಲಮ್ ಇದೆ. ಅರವತ್ತು ಕಾಲಮಲ್ಲಿ ಕೂಡ ಅವ್ರು ಕೇಳ್ತಾರೆ ಇದಿದೆಯಾ ಇದಿಲ್ವ ಅಂತ. ಇದೇ ಇದು ಬರ್ಸಿ, ಯಾಕಂದ್ರೆ ಇದನ್ನು ನಮಗೆ ಒಳ್ಳೇದಾಗತ್ತೆ. ಸಮೀಕ್ಷೆ ಮಾಡಿದಾಗ ನಮಗೂ ಒಂದು ಇದು ಬರುತ್ತೆ. ನಾವು ಬಡವರಿದ್ದಾರೆ, ಅರವತ್ತೈದು ಪರ್ಸೆಂಟ್ ಬಡವರಿದ್ದಾರೆ. ಪಕ್ಕದ ಪಕ್ಕದ ಮನೆಯವರು ನಮ್ಗೆ ಹದಿನೈದು ಎಕರೆ ಇದೆ, ಮದೇರು ಕೆ ಜಿ ಬಂಗಾರ ಉಂದಿ ಅಂತ ಹೇಳಿದ್ರೆ ನಮ್ಮ ಮನೇಲಿ ಏನಿದೆ ಅಷ್ಟು ಬರ್ಸೋಣ. ಯಾಕಂದ್ರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ. ನಾವು ಬರ್ಸೋದ್ರಲ್ಲಿ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾರೆ ಎಂಟು ಲಕ್ಷ ಮೇಲೆ ಆದಾಯ ಇದ್ರೆ ಅವ್ರು ಸಾಹುಕಾರ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೇನು ಇಷ್ಟ ಇನ್ಕಮ್ ಇದೆಯೋ, ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ, ಅಷ್ಟೇ ಇದು ಮಾಡಿ ಸಮೀಕ್ಷೆಯನ್ನ ಇದು ಮಾಡೋಣ ಅಂತೇಳಿ ಇವತ್ತು ನಾನು ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಎಲ್ರಿಗೂ.